ನಮಸ್ಕಾರ ರೀ ಕಲಬುರಗಿ ಮಂದಿ, ಹೆಂಗದಿರಿ? ನಾವೇ ಮಸ್ತ್ ಅದೀವ್ರಿ. ನಾ ಇವತ್ತು ಹೊಂಟಿದೀವು ಏಷ್ಯನ್ ಫನ್ ವರ್ಲ್ಡ್. ಈ ಏಷ್ಯನ್ ಫನ್ ವರ್ಲ್ಡ್ ಏನೈತ್ರಿ, ಇದು ಇದು ಕಲಬುರಗಿ ರಿಂಗ್ ರೋಡ್ ನಿಂತ ಐದರಿಂದ ಆರು ಕಿಲೋಮೀಟರ್ ಒಳಗಡೆ ಅದ. ಮಸ್ತ್ ಅನ್ನಂಗಾದ್ರಿ. ಇದು ಅಂತೂ ಚಿಕ್ಕ ಮಕ್ಕಳಿಗೆ ಮಾಡಿಸಿದ ಜಾಗ. ಇಲ್ಲಿ ಕರ್ಕೊಂಬರ್ರಿ ಹೊರಗೆ ಹೊರಗೆ ನೋಡ್ರಿ, ಎಷ್ಟು ಎಷ್ಟು ಮಸ್ತ್ ನೋಡ್ರಿ, ಗಿಚ್ಚನಂಗ ಜಾಗ ನೋಡ್ರಿ. ಯಾವ ಯಾವ ರೀತಿ ಲೈಟಿಂಗ್ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಅದ. ಇದು ಒಂಥರ ರಾತ್ರಿ ಭಾರಿ ಭಾರಿ ಕಾಣಿಸ್ತ್ರಿ. ಕ್ಯಾಮ್ರಾ ಅಲ್ಲಿ ಅಷ್ಟ ಸರಿಯಾಗಿ ಸರಿಯಾಗಿ ತೋರಿಸ್ತಾ ಇಲ್ಲ ಅಲ್ಲಿಂದ. ನೋಡ್ರಿ ಹೆಂಗದ ನೋಡ್ರಿ, ಒಳಗ್ ಒಳಗ್ ಎಷ್ಟು ಮಸ್ತ್ ಅದ ನೋಡ್ರಿ. ಒಳಗ್ ಸಣ್ಣ ಮಕ್ಳು ಆಡ್ಲಕ್ಕ ಕೇಳಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಕರ್ಕೊಂಬಂದ್ರ ಮುಗ್ದೇ ಹೋಯ್ತ್ರಿ. ಏನ್ ಕುಣಿದಾಡಿ ಕುಣಿದಾಡ್ತಾರ. ನಮಗೆ ಆಡ ಆಡಕಂದ್ರ ಸಣ್ಣ ಸಣ್ಣ ಕೇಳಕ್ಕೆ ಹೋಗ್ಬೇಡ್ರಿ. ಯಾವ್ಯಾವ ಯಾವ್ಯಾವ ಗೇಮ್ ಅದಾವ ನೋಡ್ರಿ, ಮಸ್ತ್ ಅದಾವ. ಹೇಳಕ್ಕೆ ಕೇಳಕ್ಕೆ ಹೋಗ್ಬೇಡ್ರಿ, ಗಿಚ್ಚ ಅಂತ ಗೇಮ್ ಅದಾವ ನೋಡ್ರಿ. ಮಸ್ತ್ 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 ಗಿಚ್ಚ ಅಂತ ಗೇಮ್ಗಳು ಅದಾವ. Asian Fun World enjoy ಅಂತ ಇದೆ. ಮತ್ತೆ ಅದೇ ರೀತಿ ನೋಡ್ರಿ, ಇಲ್ಲಿ ಫೋಟೋ ಫೋಟೋ ಶೂಟಿಂಗ್ ಅಂತ ಹೇಳೋದ್ ಮಾಡೋದ್ ಜಾಗ ರೀ. ಫೋಟೋ ಶೂಟಿಂಗ್ ಅಂತ ಕೇಳಕ್ಕೆ ಹೋಗ್ಬೇಡ್ರಿ ಇಲ್ಲಿ. ಮತ್ತೆ ಅದೇ ಅದೇ ರೀತಿ ಯಾವ ಯಾವ ಬೇರೆ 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 ಸಿಕ್ಕಾಪಟ್ಟೆ ಗೇಮ್ ಅದಾವ್ರಿ. ಆದ್ರ ನನಗಂತೂ ಅಷ್ಟೊಂದು ಮಾಡಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ನಶೀಬ್ ಖರಾಬ್ ಏನೋ ಏನೋ ಗೊತ್ತಿಲ್ಲ. ಅಲ್ಲಿ ನಾವು ಹೋಗಕ ಜನ ಇರ್ಲಿಲ್ಲ. ಅದೇ ರೀತಿ ಅಷ್ಟಕ್ಕಷ್ಟೇ ಅಷ್ಟೊಂದು ಚಾಲು ಇರಲಿಲ್ಲ. ಅದೇ ರೀತಿ ಇಲ್ಲಿ ನೋಡ್ರಿ, ವಿಡಿಯೋ ಗೇಮ್ಸ್ ವಿಡಿಯೋ ಗೇಮ್ಸ್ ಸಣ್ಣವ್ರು ಕೂಡ ಆಡ್ಬೋದು, ದೊಡ್ಡೋರು ಕೂಡ ಆಡ್ಬೋದು. ರೀತಿ ಆಡ್ತಕ್ಕಂಥ ಗೇಮ್ಗಳು ಅದಾವ. ಕೇಳ್ತೀರಿ. ಅದೇ ಅದೇ ಇದು ಬುಗ್ಗಿ ಅಂತ ಬುಗ್ಗಿ ಅಂತ ಅಂದ್ರೆ ಬುಗ್ಗಿ ಅಂತ ಕೇಳಕ್ಕೆ ಕೇಳಕ್ಕೆ ನನಗಂತ್ರ ಭಾರಿ ಇಷ್ಟವಾದ ಗೇಮ್ ಇದು. ನಾ ರೀ ಬಂದಾಗ ಇದೇ ಆಡ್ತೀನಿ. ಏನು ಕೇಳಕ್ಕೆ ಕೇಳಕ್ಕೆ ಭಾರಿ ಗೇಮ್ ರೀ. ನಾವು ಏನ ನೋಡ್ರಿ, ಹ್ಯಾಂಗ ಹ್ಯಾಂಗ ನೋಡ್ರಿ. ಇದೇ ರೀತಿ ನಾವು ನಾವು ಹೋದ್ರಿ. ಅದ್ರ ಜೋಡಿ ಇರಂಗಿಲ್ಲ ಅಷ್ಟೇ ರೀ. ಅಂದ್ರೆ ನಮ್ಮ ನಮ್ಮ ಇಷ್ಟ ಇದೆ ರೀ. ಬರ್ರಿ, ಯಾರು ಯಾರೇ ಬಂದ್ರು ಇಲ್ಲಿ ವಿಸಿಟ್ ಮಾಡ್ರಿ, ಆಡ್ರಿ, ಮಸ್ತ್ ಮಸ್ತ್ ಗೇಮ್.